ರೀ ಇಲ್ಲಿ ಬರ್ರಿ, ಅಲ್ಲಿ ಏನು ಮಾಡಕ್ ನಿಂತಿದ್ದೀರಾ?
ರೂಪಾ ಬರ್ತಾರೆ ತಡಿ, ಎಲ್ಲರೂ ಕೂಡ ಫೋಟೋ ತಗೊಳ್ಳೋಣ.
ಒಟ್ಟ ಫೋಟೋಕ್ಕೆ ಬರಲ್ಲ ಅಣ್ಣ, ಎಷ್ಟು ಕರೆದ್ರೂ ಫೋಟೋಕ್ಕೆ ಬರಲ್ಲ. ಇಷ್ಟು ಚೆನ್ನಾಗಿ ಹಿಂಗೆ ಫಂಕ್ಷನ್ ಎಲ್ಲ ರೆಡಿ ಆಗೋದು ನೋಡು, ಫೋಟೋಕ್ಕೆ ಬರಬೇಕಲ್ವಾ? ನೋಡು ನಮ್ಮ ಖುಷಿ ಎಷ್ಟು ಚೆನ್ನಾಗಿ ರೆಡಿ ಆಗಿ ಬಂದಿದ್ದಾಳೆ. ಲಂಗ ದಾವಣಿ ಹಾಕ್ಕೊಂಡು ಬಂದಾಳೆ. ಆದರೆ ಈ ಸಲ ಲಕ್ಷ್ಮಿ ಅದಕ್ಕೆ ಭಾಳ ಚಂದ ಕಾಣತಾಳಣ್ಣ. ಹಂಗೆ ಸೀತಾ ಅತ್ತಿಗೆ ಅದು ಭಾಳ ಕಲರ್ ಬಂದ್ಬಿಟ್ಟದೆ, ಎಷ್ಟು ವೈಟಾಗಲ್ಲ ಸೀತಾ ಅತ್ತಿಗೆ, ಏನು ಮುಖ ಬೆಳ್ಳಗಾಗೈತೆ ಸೀತಾ ಅತ್ತೆಗೆ. ಅತ್ತಿಗೆಗೆ ಹೆಣ್ಮಗು ಆಗುತ್ತೆ, ಲಕ್ಷ್ಮಿ ಅತ್ತಿಗೆಗೆ ಗಂಡು ಮಗು ಆಗುತ್ತೆ. ಕಪ್ಪಗಾದವ್ರಿಗೆ ಗಂಡು ಮಗು ಅಂತೆ, ಬೆಳ್ಳಗಾದವ್ರಿಗೆ ಹೆಣ್ಮಗು ಅಂತೆ.
ಈಕೆ ಇಲ್ಲೇ ಶಾಸ್ತ್ರ ಹೇಳ್ಬಿಟ್ಲು ನೋಡು ಸ್ವಾಮಿಗಳ್ತಿ. ಆಯ್ತಲ್ಲ ಮತ್ತೆ ಇನ್ನೇನು. ಸೀತನ್ಗೆ ಹೆಣ್ಮಗು ಅಂದ್ರೆ ನನಗೆ ಮೊದಲೇ ಹೆಣ್ಮಗು ಅಂದ್ರೆ ಪಂಚಪ್ರಾಣ. ನಂಗೆ ಹೆಣ್ಮಗು ಆಗಲಿ, ಲಕ್ಷ್ಮಿ ಅತ್ತಿಗೆಗೆ ಗಂಡು ಮಗು ಆಗಲಿ ಬಿಡು.
ರೀ ಅಲ್ಲಿ ಫೋಟೋ ತೆಗಿತಾ ಇದ್ದಾರೆ ನೋಡ್ರಿ ಎಷ್ಟು ಚೆನ್ನಾಗಿ. ಎಲ್ಲರೂ ಹೇಗಿದ್ದೀರಾ? ನನ್ನ ಕುಬ್ಸಕ್ಕೆ ಎಲ್ಲರೂ ಬಂದದಕ್ಕೆ thank you so much. ಎಲ್ಲರೂ ಊಟ ಮಾಡ್ಕೊಂಡು ಹೋಗಬೇಕು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ಏಳರಾಗ ಕುಬ್ಸ ಮಾಡತ್ತಾರ. ಹೆಂಗೆ ಅನಿಸ್ತು ಕುಬ್ಸ? ನಾನು ಹೆಂಗೆ ರೆಡಿ ಆಗಿದ್ದೆ, ನಮ್ಮ ಸೀತಾ ಮತ್ತು ನಮ್ಮ ರೂಪ ಹೇಗೆ ರೆಡಿ ಆಗಿದ್ರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಒಳಗೆ ಹೇಳಬೇಕು, ಯಾಕಂದರೆ ಇಷ್ಟು ರೆಡಿ ಮಾಡೋಕೆ ಎಷ್ಟು ಕಷ್ಟಪಟ್ಟಿರ್ತೀನಿ ಗೊತ್ತಾ? ಇಷ್ಟು ಒಂದು ಮಾಲೆ, ಅದಕ್ಕೆ ಜಡೆ, ಬೇತಲೆ ಮನಿ, ಒಂದು ಕುಂಕುಮ, ಇವೆಲ್ಲ ನಕ್ಲೇಸ್ಗಳು, ಈ ಸೀರೆ, ಇದನ್ನೆಲ್ಲ ಹಾಕುವಷ್ಟರಲ್ಲಿ ದೀಡ್ ತಾಸು ಕುಂತಿದ್ದೀನಿ ನಾನು. ಹಿಂಗೆ ಹಾಕುವಲ್ಲಿ ಹಿಂಗೆ ಜರಿತೈತಿ, ಹಿಂಗೆ ಹಾಕುವಲ್ಲಿ ಹಿಂಗೆ ಜರಿತೈತಿ. ಮತ್ತು ರೂಪಾಗ ಸೀರೆ ಉಡಿಸ್ಬೇಕು, ಆಕೆಗೆ ನಕ್ಲೆಸ್ ಹಾಕಬೇಕು, ಹಂಗೆ ಸೀತಾಗ ಉಡಿಸ್ಬೇಕು. ಹಿಂಗಾಗಿ ಎಲ್ಲರಿಗೂ ಸೀರೆ ಉಡ್ಸೋದು. ಮತ್ತು ನಮ್ಮ ಖುಷಿ ಪುಟ್ಟನ ರೆಡಿ ಮಾಡಿದ್ದೀವಿ ನೋಡಿ. ಅವಳನ್ನ ಎಲ್ಲ ರೆಡಿ ಮಾಡೋಕೆ ಹಂಗೆ ನಮ್ಮ ಅಣ್ಣ ರಾಜುನ್ ರೆಡಿ ಮಾಡಿದ್ದೀವಿ. ನನ್ನ ಗಂಡ ಹೆಂಗಿದಾನೋ ರಮೇಶ ಹಾಗೆ ತೊಗೊಂಡಿದ್ದೀವಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಕ್ಕ ತಂಗಿ ಸೀರಿಯಲು ಮುಂದೆ ಇನ್ನೂ ಭಾಳ ಟ್ವಿಸ್ಟ್ ಇದೆ, ಎಲ್ಲರೂ ತಪ್ಪದೆ ನೋಡಿ.
ಕ್ಯಾಮ್ರಾಮನ್ ಫೋಟೋ ತೆಗಿಪ.
ಮಾವ, ಅಪ್ಪ, ಅಮ್ಮ, ಅಜ್ಜಿ ಬರಲೇ ಇಲ್ಲ.
ಬರ್ತಾರಂತವ. ಇದೆಲ್ಲ ನಮ್ಮ ಫ್ಯಾಮ್ಲಿ ಒಂದು ಫೋಟೋ ತಗೊಳ್ಳೋಣ, ಆಮೇಲೆ ನಿಮ್ಮ ಫ್ಯಾಮ್ಲಿ ಒಂದು ಫೋಟೋ ತಗೊಳ್ಳೋಣ ಅಂತೇಳಿ ಅವರೇ ಮಾತಾಡಿದ್ರು. ನಾನು ಕರಿಯತ್ತಿದ್ನಿ, ಇಲ್ಲ ನೀವು ಫಸ್ಟ್ ನಿಮ್ಮ ಫ್ಯಾಮ್ಲಿ ಎಲ್ಲ ಒಂದು ತಗೊಳ್ಳಿ, ಚಲೋ ಅನ್ಸುತ್ತೆ ಇದು ಫೋಟೋದು ಫ್ರೇಮ್ ಮಾಡಿ ಹಾಕಕ್ಕೆ ಚಲೋ ಅನ್ಸುತ್ತೆ ಅಂದರು. ಹಾಗಾಗಿ ಬಿಟ್ಟೆ ಲಕ್ಷ್ಮಿ.
ಹೌದಾ, ಸರಿ ಮಾವ.
ಇನ್ನು ಬರ್ರಿ, ನಮ್ಮ ಫೋಟೋ ಆತು. ಎಲ್ಲರೂ ಶಾಂತ, ನಾವು ನಡಿ, ಎಲ್ಲರೂ ಹೋಗಿ ಅಲ್ಲಿ ಊಟಕ್ಕೆ ಕರೆಯೋಣ, ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಹೇಳೋಣ. ಅಲ್ಲಿ ನಿಂತರೆ ಸಾಕು, ಮತ್ತೆ ಎಲ್ಲರೂ ಬರ್ತಾರೆ. ಅದು ಮತ್ತೆ ಈಕಿದು ಶೀತಂದು ನಾಲ್ದಟ್ಟಿ ಮಾಡಲಿಲ್ಲ.
ಅದು ರೀ, ಇಬ್ಬರನ್ನೂ ಕೂಡ ಒಮ್ಮೆ ಕುಂಡ್ರಿಸ್ಬಾರ್ದಂದ್ರೆ ಕಳ ಕುಬ್ಸ ಬೇರೆ, ದೊಡ್ಡ ಕುಬ್ಸ ಬೇರೆ ಅಂತ. ಈಗ ಲಕ್ಷ್ಮಿ ಮುಗೀತಂದ್ರೆ ಆಕಿನೂ ಕುಂಡ್ರಿಸಿ ಹಂಗೆ ನೇಮಕ ಅಂದ್ರೆ ಮಾಡ್ಬಿಡೋದು. ಎಷ್ಟು ಅಡುಗೆ ಕಟ್ಕೊಂಡ್ ಬಂದಿರ್ತಾರಲ್ಲ ಅದನ್ನ ತಿಟ್ಟ ನೇಮಕ ಮಾಡಿಬಿಟ್ರ ಆತಂತ ಹೇಳಿ ಕೆಲಸ. ಈಗ ಫಸ್ಟ್ ಇಕ್ಕಿದ್ ಮುಗಿಸಿದು ಲಕ್ಷ್ಮೀದು ಮುಗಿಸಿ ಎಲ್ಲರೂ ಬಂದವರು ಊಟಕ್ಕೆ ಹೋದ್ರಂದ್ರೆ ನಾವು ಬಡ ಬಡ ಮನೆಯವ್ರಷ್ಟೇ, ಹೊರಗಿನವ್ರದ್ದು ಏನಿಲ್ಲ. ಕರೆದು ನಾವು ಕುಂದಿಸಿ ಒಂದು ಸ್ವಲ್ಪ ಆರತಿ ಗೀರ್ತಿ ಮಾಡಿಬಿಟ್ರೆ ಮುಗ್ದೋಕತಿ. ದಂಡಿನ ತಂದಿಲ್ಲಲ್ಲ ಲಕ್ಷ್ಮಿ ನಿಮ್ಮವ್ವ? ಅದು ದಂಡಿ ಸಿಗ್ಲಿಲ್ಲ ಅಂದ್ರೆ ಅತ್ತಿ, ಅದಕ್ಕಾಗಿ ಮಾಲಿ ಅಷ್ಟು ತೊಗೊಂಬಂದಾರೆ. ತಲ್ಯಾಗ ಒಂಚೂರು ಮಾಲೆ ಇಟ್ಕೊಳಕ್ ತೊಗೊಂಬಂದಿದ್ದು, ದಂಡಿ ಸಿಕ್ಕಿಲ್ಲ ಅಂತ ನಾತಿರ್ರಿ. ಹೇಳಿದ್ರಂತ ಅವ್ರು ಮಾಡೇ ಇಲ್ಲ ಅಂತ ಅರ್ಜೆಂಟಕ್ಕ.
ಇರ್ಲಿ ಬಿಡ್ಬೆ, ಈಗಿನ ಇದರಲ್ಲಿ ಯಾರು ದಂಡಿ ಕಟ್ಕೋತಾರ? ಅದೆಲ್ಲ ಮೊದಲಿತ್ತು ದಂಡಿ ಕಟ್ಕೊಳ್ಳೋದು. ನೀ ಏನತ್ತ ಹಳಿ ಹುಂಬರ್ಗತೆ ಮಾಡ್ತೀಯ ನೋಡು. ಇಷ್ಟೇ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣ್ತಾ ಇದಾರೆ ಇವಾಗ ಅನಿಸ್ತಾ ಇದಾರೆ ಲಕ್ಷ್ಮಿ ಅತ್ತಿಗೆ ದಿವಾನ್ ಫ್ಯಾಮ್ಲಿ ಕುಟುಂಬದವರು ಅಂತ. ಹೇಗೆ ಕಾಣ್ತಾ ಇದೆ ನೋಡಿ ನಮ್ಮ ಫ್ಯಾಮ್ಲಿ, ಎಲ್ಲ ರಿಚ್ ರಿಚ್ ಗತೆ ಕಾಣ್ತಾ ಇದೆ. ನನಗೆಲ್ಲರೂ ಹಿಂಗೆ ಇರಬೇಕು ಅಂದರೆ ಚಂದ.
ಹೌದು ಬಿಡವ್ವ, ನೀನಂತೂ ಹುಟ್ಟತನ ಬೆಳ್ಳಿ ಚಮಚ ಹಿಡ್ಕೊಂಡು ಹುಟ್ಟಿದ್ಯಾ, ಮತ್ತೆ ನಿನಗೆ ಎಲ್ಲ ಬೆಳ್ಳಿಗತನ ಕಾಣ್ಬೇಕಲ್ಲ. ಆಯ್ತಾಯ್ತು ಬರ್ರಿ. ಅಳಿ ಅಂದ್ರೆ ಫೋಟೋ ಇನ್ನೊಂದೆರಡು ತಕ್ಕೋತೀರಿ ನೋಡ್ರಿ.
ರೀ ಸಾಕ್ರತ್ತಿ.
ರೀ ಅವ್ರು ಹೋಗ್ಲಿ, ನಾವು ಅತ್ತಿಗೆ ಜೊತೆ ನಮ್ಮ ಫ್ಯಾಮಿಲಿ ನಿಂತ್ಕೊಂಡು ಫೋಟೋ ತಗೊಳ್ಳೋಣ. ಅವ್ರು ಹೋಗ್ಲಿ.
ಸರಿ ಸರಿ.
ಇನ್ನೊಂದು ಫೋಟೋ ತೆಗಿಪ.
ತೆಗೆದ್ನಿ ನೋಡ್ರಿ ಮೇಡಮ್, ಮಸ್ತ್ ಬಂತ್ರಿ ಈ ಫೋಟೋ ಅಂತೂ, ಭಾರಿ ಬಂತ್ರಿ.
ರೀ ನಡೀರಿ, ನಾವು ಊಟಕ್ಕೆ ಹೋಗೋಣ. ಖುಷಿ ಪುಟ್ಟ, ನಿನ್ನ ಊಟಕ್ಕೆ ಬರ್ತೀಯ ಇಲ್ಲೇ ಇರ್ತೀಯಾ?
ಮಮ್ಮಿ, ಅತ್ತಿ ಜೋಡಿ ನನ್ನೊಂದು ಫೋಟೋ.
ಸಾಕು ಸಾಕು ಬಾ ಪುಟ್ಟ, ನಿಂಗೆ ಭಾಳ ದೃಷ್ಟಿ ಆಗುತ್ತೆ ನೋಡಕ್ಕೆ, ಕ್ಯೂಟ್ ಡಾಲ್ಗತ್ತದಿ ಬಾ.
ಹಾಂ, ಇಬ್ಬರಿಗೂ ಆಲ್ the best. ಹಾಂ, ರಮೇಶನ ಸ್ವಲ್ಪ ಲಘು ಮುಂದೆ ಅಪ್ಪ ಅಕ್ಕನ, ರಾಜುನ ಹಿಂದೆ ಅಪ್ಪ ಅಕ್ಕನ. ಏನಿಬ್ಬರು ಒಮ್ಮೆ ತಯಾರು ಮಾಡಿಬಿಟ್ರಿ ಬಿಡ. ಸುಮ್ಮನಿರಿಪ್ಪ, ಏನು ಮಾತಾಡ್ತೀರಾ ನೀವು? ಸರಿ ಸರಿ ಬನ್ನಿ. ಇಲ್ಲೇ ಇಬ್ಬರು ಹೆಂಡತಿ ಮಗಲ್ಲ ನಿಂದಿರ್ತಾರ ಅಥವಾ ಊಟಕ್ಕದು ಬರ್ತೀರಾ? ಇಲ್ಲಪ್ಪ ಬರ್ತೀವಿ, ಹೊಟ್ಟೆ ಸತ್ತೆ ಬರ್ತೀವಿ.
ರೀ ಇಬ್ರು ಊಟ ಮಾಡೋ ನೀರಿ.
ನೀನು ನಿಮ್ಮ ಅಕ್ಕನ ಜೊತೆ ಊಟ ಮಾಡುವಂತೆ, ನಾನು ಅನ್ನ ಮತ್ತು ಬಾವ ಹೋಗಿ ಊಟ ಮಾಡ್ಕೊಂಬರ್ತೀವಿ. ಹ್ಞೂ.
ಅಮ್ಮ ಯಾಕಮ್ಮ ಆಗ ಫೋಟೋಕ್ಕೆ ಬರಲಿಲ್ಲ?
ಅದು ಅವರೆಲ್ಲ ತಕ್ಕೊಳತ್ತಿದ್ರಲ್ಲ, ಅದಕ್ಕೆ ನಾವು ತಕ್ಕೊಂಡ್ರತ್ತಂತೇಳಿ ಆಮೇಲೆ ತಕ್ಕೊಂಡ್ರತ್ತಂತ ಬಂದ್ವಿ. ಅತ್ತಿ ನೀವು ಈ ಕಡೆ ಬರ್ರಿ. ಇಲ್ಲ ಇಲ್ಲ, ನನ್ನ ಮಗನ ಹತ್ರ ನಿಂದಿರ್ತಾನೆ, ನೀನು ಡುಮ್ಮಿ ಅಂತೇಳಿ ನಿಂತ್ನಿ ಅಂದ್ರೆ ನಾನು ಒಂದು ಮನೆಗೆ ಸುಂಟಿಗೆ ತೆಕ್ಕಂತಾನೆ. ನನ್ನ ಮಗ ನಾನು ಅಷ್ಟೇ ಅದಾವು, ಇಲ್ಲೇ ನಿಂದಿರ್ತೇವೆ ಇಬ್ರು ಕೈ ಕೈ ಹಿಡ್ಕೊಂಡು. ನೀನು ನೋಡಿ ಡುಮ್ಮಿ, ಮತ್ತು ನಾನು ಅಲ್ಲಿ ಕಟ್ಟಿಗೆಗೆ ತೆಕ್ಕಂತಾನು, ಏನು ಮಾಡೋದು?
ಅಜ್ಜಿ ಬಂದಲ್ಲೆಲ್ಲ ಅಮ್ಮನ ಕಿಂಡಲ್ ಮಾಡಬೇಡ, ಅಲ್ಲೆಲ್ಲ ಫೋಟೋಗ್ರಾಫರ್ ಇರ್ತಾರ, ಫೋಟೋ ತಗೊಳ್ಳಿ. ಅವ್ರು ಹಂಗವ, ಯಾವಾಗ ನೋಡ್ತೀವಾಗ ನಂಗೆ ಚುಚ್ಚು ಮಾತಾಡೋದು ಸಮಾಧಾನ ಆಗಲ್ಲ. ಲಕ್ಷ್ಮಿ ಭಾಳ ಚಂದ ಕಾಣತ್ತೀವ, ನಂದ ದೃಷ್ಟಿ ಬೀಳ್ತೈತವ ನಿಂಗೆ.
ದೃಷ್ಟಿ ತೆಗಿತೀನಿ. ಅಮ್ಮ ನಾನು ಚಲೋ ಕಾಣತಿಲ್ವಾ? ಅಯ್ಯೋ ನನ್ನ ಮೊಮ್ಮಗಳ ದಂತದ ಗೊಂಬೆ ಕಣ್ಣಂಗೆ ಕಾಣತ್ತಾರ ಇಬ್ರು, ಅಷ್ಟು ಚಂದ ಕಾಣತ್ತಿ ನೋಡು. ಸೀತಾ, ಈ ಸಲ ನಿನ್ನ ಕಲರ್ ಭಾಳ ಬಂದೈತೆ ನೋಡು. ನೀ ಹೊಟ್ಟೆಲೇ ಇದ್ದಂಗೆ ಅನಸ್ವಾಲಿ. ಹೊಟ್ಟೆಲೇ ಇದ್ರೆ ಒಂದು ಸ್ವಲ್ಪ ಏನಾದರೂ ಮಕ್ಕ ಒಳಕ್ಯಾಗ ಬ್ಯಾರೇನ ಆಕತಿ. ನಿಂದೇನು ಇಲ್ಲ, ಹೆಂಗದಿ ಹಂಗದಿ, ಹೊಟ್ಟೆ ನೋಡ್ರೆ ಕಾಣವತ್ತ ನಾಲ್ಕರಾಗಂದ್ರೂ ಒಂಚೂರು ಹೊಟ್ಟೆ ಕಾಣ್ತೈತಿ.
ಅಯ್ಯೋ ದೇವ್ರಿ, ಅದು ಇವತ್ತು ಸೀರೆ ಚಲೋ ಉಡ್ತಾ ಇದ್ದೀನಲ್ಲ, ಅದಕ್ಕೆ ಹೊಟ್ಟೆ ಕಾಣಕತ್ತಿ ಸರಿ ಅನ್ಸತ್ತಿಲ್ಲ ಅಂತ ಅದನ್ನು ತೆಗೆದಿಟ್ಟೆ. ನಮ್ಮ ಅಜ್ಜಿಗೆ ಡೌಟ್ ಬಂದ್ಬಿಟ್ಟೈತಿ. ಇರ್ಲಿ, ಹಿಂದವ್ರೆ ಹೋಗಿ ಹಾಕೋತೀನಿ. ಆದ್ರೂ ಡೌಟ್ ಬಂದ್ರೆ ಏನು ಮಾಡೋದು, ಇರ್ಲಿ ಇವತ್ತೊಂದಿನ ಇರ್ಲಿ, ನಾಳೆಯಿಂದ ಹಾಕೋತೀನಿ. ಏನಪ್ಪ ಮಸ್ತ್ ಫೋಟೋ ತೆಗಿ ನಮ್ಮ ಫ್ಯಾಮ್ಲಿದು.
ಹಾಂ ತೆಗದನ್ರಿ.
ಆತವ ಲಕ್ಷ್ಮಿ ನಡಿವ, ಊಟ ಮಾಡಿ ನಡಿ. ಸೀತಾ ಈಗ ಊಟ ಮಾಡ್ಬಾ. ನೀನು ಸೀರೆ ಏನು ಬೇರೆ ಉಟ್ಕೋತಿ ಏನಿದೆ ಇರಲ್ಲ?
ಇದೇ ಇರ್ಲಿ ಬಿಡವ, ಎಲ್ಲಿ ಬೇರೆ ನಂಗೆ ಮೊದ್ಲ ಸುಸ್ತಾಕೈತಿ, ಇನ್ನೊಂದು ಸೀರೆ ಎಲ್ಲಿ ಉಟ್ಕೊಳ್ಳಿ, ಬೇಡ ಬೇಡ, ಇದೇ ಸೀರೆ ಇರಲಿ. ಇದೇ ಸೀರೆಲಿ ಏನು ಮಾಡ್ತೀರಿ ಈಗ ನನಗೆ?
ಏನಿಲ್ಲವ, ನಿಂಗೆ ನಾ ತಂದಿರೋ ಉಡಿ ಹಾಕಿ ಇಲ್ಲೇ ಗುಡಿಗೆ ಹೋಗಿ, ಇಲ್ಲೇ ಇದ್ರಾಗ ಕಲ್ಯಾಣ ಮಂಟಪದಾಗ ಗುಡಿ ಐತ್ಲ, ನಮಸ್ಕಾರ ಮಾಡಿ ಬಂದ್ಬಿಟ್ರೆ ಮುಗಿದು ಹೋತ. ನೀ ಅತ್ತ ಎಲ್ಲಿ ಹಳಾವಳಿ ದಾಟಕ, ಎಲ್ಲಿ ಹೊಸ ಸೀರೆ ಉಟ್ಕೊಂಡು ಅಡ್ಡಾಡಕ ಎಲ್ಲ ಮಾಡಕ್ಕೆ ನಡಿತೈತಿ. ಇಲ್ಲಾಂದ್ರೆ ಹೂ ಇಟ್ಕೊಳಕ್ ನಡೆಯಲ್ಲ ನೋಡಿ, ನಿನ್ ತಲ್ಯಾಗ ಹೂವು ಇಲ್ಲ ಏನೂ ಇಲ್ಲ.
ನಾ ಹೊಸ ಸೀರೆ ತೊಗೊಂಬರಕ್ಕೆ ಹೊಂಟಿದ್ನಿ ಲಕ್ಷ್ಮಿ ತರುವಾಗ. ಬೇಡ ನಿನ್ ಕಳ್ ಕುಬ್ಸ ಆದ್ಮೇಲೆ ಉಟ್ಕೊಳಂತೆ, ನೀರು ಹಣಸ್ಕೊಂಡು ಅಂತಂದ್ರೆ ನೀ ತಂದದ್ದು ಐತಿ, ನಮ್ಮ ಅತ್ತಿನೂ ತಂದ ನಂಗೆ ರೇಷ್ಮೆ ಸೀರೆ ನೋಡು, ಅಕ್ಕಂಗೆ ಎಷ್ಟು ಚಂದ ರೇಷ್ಮೆ ಸೀರೆ ತಂದಾರ, ಅದಕ್ಕೆ ನನಗೆ ನಾಳೆ ಉಟ್ಕೊಳಂತೆ ಅಂತಂದ್ರು. ನಾನು ಅದಕ್ಕೆ ಸುಮ್ಮನೆ ಮನ್ಯಾಗ ಮದ್ವೆ ಆಗಿಂದಿತ್ತಲ್ಲ ಅದನ್ನ ಉಟ್ಕೊಂಡೆ ನೋಡು, ಚಂದ ಕಾಣತ್ತಲ್ಲ ಬೇ,
ಮಸ್ತ್ ಕಾಣತ್ತ ತಗೋ. ನಡೀರಿ ಇಬ್ರು ಊಟ ಮಾಡುವಂತ್ರೆ. ಅದು ಅಮ್ಮೋರೆ.
ನಿಂಗವ್ವ, ನೀ ಏನು ಮಾಡಕ್ ಬಂದಿಲ್ಲಿ? ಅಲ್ಲ ಸ್ಟೇಜ್ ಮೇಲೆ ನೀ ಬಂದ್ರೆ ನಿನ್ ಜೊತೆ ನಮ್ಮ ಫೋಟೋ ತೆಗೆದ್ಬಿಟ್ರೆ ನೀನು ಅಲ್ಲೇ ಹೋಗಿರು, ತಳಗ ಇರು.
ಎಲ್ಲರೂ ಊಟಕ್ಕೆ ಅದು ಇದು ಕರೆದ್ರ ಉಣ್ಣಕ್ಕದು ಹಚ್ಚಿ ಕೊಡುವಂತೆ. ಇಲ್ಲಿ ಯಾಕೆ ಬಂದಿದ್ಯಾ? ಅಲ್ಲೆಲ್ಲ ನಮ್ಗೆ ಎಷ್ಟು ಬಂದಿರ್ತಾರ, ಅವ್ರನ್ನ ವಿಚಾರಿಸೋಗು. ಸೀತಾ, ಯಾಕೆ ಹಂಗೆ ಮಾತಾಡ್ತೀಯ? ಪಾಪ ನಮ್ಮ ಮನೆಯವ್ರವರು, ಅವರು ನನಗೆ ಒಂದು ಫ್ರೆಂಡ್ ಇದ್ದಂಗೆ, ನನಗೆ ಎರಡನೇ ತಾಯಿ ಇದ್ದಂಗೆ. ನನ್ನ ಎಷ್ಟು ಚಲೋ ನೋಡ್ಕೋತಾರೆ ಗೊತ್ತಾ? ಬಾ ನಿಂಗಮ್ಮ, ಫೋಟೋ ತಗೊಳ್ಳುವಂತೆ. ಅಮ್ಮ ನೀವು ಸೈಡ್ಗಿರಿ, ನಿಂಗಮ್ಮ ಫೋಟೋ ತಗೋತಾಳೆ. ಹ್ಞೂನವ್ವ, ಏನು ಫೋಟೋ ತಗೊಂಡು ಲಘು ಬರ್ರಿ ಊಟಕ್ಕೆ. ರೀ ಅತ್ತೆ ನಡೀರಿ. ನಿನಗಂತೂ ಒಂಚೂರು ಬುದ್ಧಿ ಇಲ್ಲಕ್ಕ, ಯಾರನ್ನ ಕರಿಬೇಕು ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ.
ಅಮ್ಮೋರೆ, ನಾನು ಫೋಟೋ ತಗೊಳಕ್ಕೆ ಬಂದಿಲ್ಲ. ಅದು ಅಮ್ಮರು ಎಲ್ಲ ಊಟಕ್ಕೆ ರೆಡಿ ಆಗಿದೆ ಬಾ ಅಂತ ನಿಮ್ಮನ್ನು ಕರೆ ಕಳಿಸಿದ್ರು, ಅದಕ್ಕೆ ಬಂದೆ. ಬೇಡಮ್ಮ, ನನಗೆ ಯಾಕೆ ಫೋಟೋ? ನಿಮ್ಮ ಜೊತೆ ಫೋಟೋ ತಗೊಳ್ಳೋಷ್ಟು ಯೋಗ್ಯತೆ ಕೂಡ ನನಗಿಲ್ಲಮ್ಮ.
ಸರಿಯಾಗಿ ಹೇಳಿ ನೋಡು, ಈ ಮಾತ್ರ ಮಾತ್ರ ಕರೆಕ್ಟ್ ಆಗಿದೆ. ನಮ್ಮ ಜೊತೆ ತಗೊಳ್ಳೋ ಯೋಗ್ಯತೆನೂ ಬೇಕು, ಅರ್ಹತೆನೂ ಬೇಕು, ಹಾಗೆ ಅಂತಸ್ತು ಬೇಕು.
ಹೌದು ಅಮ್ಮರೇ, ಅಂತಸ್ತು ಯೋಗ್ಯತೆ ಅರ್ಹತೆ ನನಗೆ ಯಾವುದೂ ಇಲ್ಲ ಅಮ್ಮರೇ. ಒಂದು ಫೋಟೋ ತಗೊಂಬಿಟ್ಟು ಫೋಟೋ ಫ್ರೇಮ್ ಒಳಗೆ ನಾನು ಇದ್ಬಿಟ್ಟರೆ ನಾನೇನು ದೊಡ್ಡ ಮನುಷ್ಯಳಾಗಲ್ಲ. ನನಗೆ ಯಾಕೆ ಫೋಟೋ ಎಲ್ಲ ಬೇಡ ಅಮ್ಮರೇ. ಲಕ್ಷ್ಮಿ ಅಮ್ಮರೇ, ಬನ್ನಿ ಊಟಕ್ಕೆ.
ಇಲ್ಲ, ನಿಂತ್ಕೊ ನಿಂಗಮ್ಮ, ನನ್ನ ಪಕ್ಕದಲ್ಲಿ ನೀನು ನಿಂದಿರಲೇಬೇಕು, ನಿಂತ್ಕೊ. ಸರಿ ಹಾಗಾದ್ರೆ ಅವಳೇ ನಿಂದಿಸ್ಕೊ.
ಅದು ಅಮ್ಮರೇ, ನನ್ನ ಸಂಬಂಧ ಅವ್ರು ಹೋದ್ರಲ್ಲ.
ಅವ್ರು ಹೋಗ್ಲಿ, ನೀವು ಒಂದು ಫೋಟೋ ತಗೊಂಡು ಹೋಗು. ಏನಪ್ಪ, ಇವ್ರದೊಂದು ಫೋಟೋ ತೆಗಿ.
ಹಾಂ madam.
Hi madam.
Hi, ಬನ್ನಿ ಬನ್ನಿ.
ನನ್ನ ಫ್ರೆಂಡು ಲಕ್ಷ್ಮಿನ ಮಾತಾಡಿಸ್ಬೇಕಂತ ಅನಿಸ್ತಾ ಇದೆ. ಇವ್ರಿಗೆ ಜನನೇ ಭಾಳ, ಇಷ್ಟು ದೊಡ್ಡ ರಿಚ್ ಫ್ಯಾಮ್ಲಿ ಅವ್ರದ್ದು. ನಾನು ನೋಡಿದ್ರೆ ಭಾಳ ಹಳ್ಳಿಯವಳು, ಸ್ಟೇಜ್ ಮೇಲೆ ಬಂದಿದ್ದೀನಿ, ಏನಂತಾರೋ ಏನೋ ಭಯ ಆಗ್ತದೆ. ಎಲ್ಲ ಇನ್ಸ್ಪೆಕ್ಟರು ಎಲ್ಲ ಬಂದಿದ್ದಾರೆ, ಇವಳು ಬೇರೆ DC ಅಲ್ವಾ? ದೊಡ್ಡ ಮನೆ ಸೊಸೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
Congratulation madam.
Thank you
madam. ನೀವು ಯಾವಾಗ ಡ್ಯೂಟಿಗೆ ಜಾಯ್ನ್ ಆಗ್ತೀರೋ ಅಂತ ಅನಿಸ್ಬಿಟ್ಟೈತೆ ನೋಡಿ. ನೀವು ಈಗ ಒಂದು ವಾರ ಆಯ್ತು ಅಷ್ಟೇ, ನಮಗೆ ಒಂದು ವರ್ಷನೇ ಬಿಟ್ಟಂಗೆ ಆಗ್ತದೆ. ನೀವು ಇಲ್ದಿರೋ ಟೇಷನ್ನೇ ಅಲ್ಲ ಮೇಡಮ್.
ನಾನಲ್ಲಿ ಸ್ಟೇಷನಲ್ಲಿ ಇರಲ್ಲ, ನಾನು ಆಫೀಸಲ್ಲಿ ಇರ್ತೀನಿ.
ಆದರೂ ಮೇಡಮ್ ನೀವಿದ್ದರೆ ಒಂದು ಅಲ್ಲಿ ನಮಗೆ ಇದು ಯಾಕೋ ಲೂಸ್ ಬಿಟ್ಟಂಗೆ ಆಗ್ಬಿಟ್ಟಿದೆ ಈಗ. ನೋಡಿ, ಬೇಗ ಪಾಪು ಬಂತಂದರೆ ಬೇಗ ಡ್ಯೂಟಿಗೆ ಜಾಯ್ನ್ ಆಗಿಬಿಡಿ ಮೇಡಮ್.
ಸರಿ ಸರಿ ಆಯಿತು, ಹೋಗಿ ಊಟ ಮಾಡಿ.
ಸರಿ ಮೇಡಮ್. ಹಾಯ್ ಲಕ್ಷ್ಮಿ.
ಹಾಯ್, ನೀನು ರೀಟಾ?
ನೆನಪಿದೆಯಾ? ಫೋನ್ ಮಾಡಿದ್ದೆ, ನನಗೆ ಏನೂ ಗಿಫ್ಟ್ ತರೋಕ್ಕಾಗಲಿಲ್ಲ, ತುಂಬ ಕೆಟ್ಟ ಪರಿಸ್ಥಿತಿ ಇತ್ತು, ಅದಕ್ಕೆ ನಾನು ಹಾಗೆ ಬಂದೆ ಕಣೆ. ಏನು ಬೇಜಾರು ಮಾಡ್ಕೋಬೇಡ. ಈ ಫಂಕ್ಷನ್ ನೋಡ್ಬಿಟ್ಟು ನನಗೆ ಸ್ಟೇಜ್ ಮೇಲೆ ಬರೋಕ್ಕೂ ಆಗ್ತಾ ಇರಲಿಲ್ಲ, ಆದರೆ ನಾನು ನಿನ್ನ ಮುಖ ತೋರಿಸ್ಲೇಬೇಕಿತ್ತು, ನಿನ್ನ ಜೊತೆ ಮಾತಾಡಲೇಬೇಕಿತ್ತು, ಅದಕ್ಕೆ ಬಂದೆ. ಹೇಗಿದೆಯಾ?
ನಾನು ಚೆನ್ನಾಗಿದ್ದೀನಿ, ನೀನು?
ನಾನು ಚೆನ್ನಾಗಿದ್ದೀನಿ. ಸರಿ, ಊಟ ಮಾಡೋಣವಾ?
ನೀನು ಹೋಗಿ ಊಟ ಮಾಡು ರೀಟಾ, ನಾನು ಆಮೇಲೆ ಇವರು ಅಲ್ಲಿ ಹೊರಗೆ ಹೋಗಿದ್ದಾರೆ, ಅಲ್ಲಿ ಬಂದಮೇಲೆ ಊಟ ಮಾಡ್ತೀನಿ.
ಸರಿ ಕಣೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ.
ನನಗೆ ಒಂದೆರಡು ದಿನ ಆದಮೇಲೆ ಸಿಗು.
ಸರಿ, ಬರ್ತೀನಿ.
लक्ष्मी को तुम बहुत सुंदर लग रही अम्मा, हमारा दृष्टि पड़ता है तुझको, कितनी सुंदर लग रही है, क्या फंक्शन बना है। ಕನ್ನಡದಲ್ಲಿ ಮಾತಾಡ್ರಿ, ಯಾಕೆ ಹಿಂದಿ ಒಳಗೆ ಮಾತಾಡ್ತೀರಾ? ಬಹಳ ಚಂದ ಕಾಣ್ತಾ ಇದೆಯಾ ಲಕ್ಷ್ಮಿ, ಎಷ್ಟು ಚಂದ ಕಾಣ್ತಾ ಇದೆಯಾ ಗೊತ್ತಾ? ನೋಡಿ, ಕನ್ನಡದಲ್ಲಿ ಎಷ್ಟು ಸುಂದರವಾಗಿ ಮಾತಾಡ್ತೀರಾ. ಸರಿ, ಹೋಗಿ ಊಟ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಫಂಕ್ಷನ್ದು ತೋರಿಸಿ ಕುಬ್ಸ ತೋರಿಸಿಲ್ಲ, ಮತ್ತು ಯಾವ ತಾಯಿಲ ತಬ್ಲಿ ಒಳಗೆ ಹಿಂಗೆ ಸತ್ತದ್ದು ತೋರಿಸಲಿಲ್ಲ ಅವ್ರ ಅಪ್ಪಂದು ಅಂತ ಹಿಂಗೆ ಕಮೆಂಟ್ ಮಾಡ್ತೀರಾ. ಫಂಕ್ಷನ್ ತೋರಿಸಿದಾಗ ಇದೇ ಇರುತ್ತೆ ಫಂಕ್ಷನ್ ಒಳಗೆ, ಇಲ್ಲಾಂದರೆ ಬೇರೆ ಏನೂ ಇರಲ್ಲ. ಹಿಂಗಾಗಿ ಕತೆನ ಒಂದು ಸ್ವಲ್ಪ ಭಾಳ ಇದು ಅನಿಸುತ್ತೆ, ಹಾಗಾಗಿ ನಾನು ತೋರಿಸಿರಲ್ಲ. ಇದನ್ನು ಲಕ್ಷ್ಮೀದು ಇಷ್ಟೇ ಮುಗಿಸ್ತೀನಿ. ಸೀತಂದು ಕಳ್ಕುಬ್ಸ ಮಾಡ್ದಂಗೆ ನಾನು ನಿಮಗೆ ತೋರಿಸಲ್ಲ, ಹಾಗೆ ಮುಗಿಸಿರ್ತೀನಿ. ಮತ್ತೆ ಮಾರನೇ ದಿನ ಬೆಳಗ್ಗೆ ಅದು ಕಂಟಿನ್ಯೂ ಹೇಗಿರುತ್ತೆ ವಿಡಿಯೋ ಹಾಗೆ ಇರುತ್ತೆ. ಇವತ್ತಿನ ಫಂಕ್ಷನು ಇಲ್ಲಿಗೆ ಎಂಡ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ.